ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಮಂಡಲದ ವತಿಯಿಂದ ಮತ್ತು ಬಿ.ವಿ. ನಾಯಕ ಸಾಹೇಬರ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಮತ್ತು ಈ ಅಭಿಮಾನಿ ಬಳಗ ಮತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ನೆರಳು ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿ ಬಂದ್ವಿ.
ಅದು ಚಾಲ್ ಹಾಕ್ಯಬೇಡ ಅಂತ ಹೇಳ್ರಿ ಸ್ಕೂಲಾಗ.
ಮತ್ತು ಅದೇ ರೀತಿಯಾಗಿ ಈ ಅಂಧ ಮಕ್ಕಳ ಶಾಲೆಗೂ ಕೂಡ ಹೋಗಿ ಅಲ್ಲಿಯೂ ಕೂಡ ಹಣ್ಣು ಹಂಪಲುಗಳು ವಿತರಣೆ ಮಾಡಿ ಬಂದ್ವಿ. ಮತ್ತು ಅದೇ ರೀತಿಯಾಗಿ ತಾಯಿ ಮಕ್ಕಳ ಆಸ್ಪತ್ರೆಯ ಬಡ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆಯನ್ನು ಮಾಡಿ ಬಂದ್ವಿ. ಮತ್ತು ಅದೇ ರೀತಿಯಾಗಿ ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬ್ರಹ್ಮಣವಾಡಿ ಶಾಲೆಗೆ ಪೆನ್ನು ಮತ್ತು ನೋಟ್ಬುಕ್ಗಳ ವಿತರಣೆ ಕಾರ್ಯಕ್ರಮವನ್ನು ಕೂಡ ಈ ದಿನ ಹಮ್ಮಿಕೊಂಡಿದ್ದು, ನಾವು ಅತಿ ಸರಳವಾಗಿ ಬಿ.ವಿ. ನಾಯಕ ಸಾಹೇಬರ ಹುಟ್ಟುಹಬ್ಬವನ್ನು ಈ ದಿನ ಆಚರಣೆ ಮಾಡ್ತಿದ್ದೇವೆ. ಮತ್ತು ಈ ಎಲ್ಲ ರೋಗಿಗಳು ಮತ್ತು ಅನಾಥ ಮಕ್ಕಳು, ಅಂಧ ಶಾಲೆಯ ಮಕ್ಕಳು ಕೂಡ ಬಿ.ವಿ. ನಾಯಕ ಸಾಹೇಬರಿಗೆ ಮುಂದಿನ ದಿನಮಾನಗಳಲ್ಲಿ ರಾಜಕೀಯ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಲೆಂದು ಅವರೆಲ್ಲ ಆಶಿಸಿದ್ದಾರೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಬಿ.ವಿ. ನಾಯಕ ಸಾಹೇಬರಿಗೆ ರಾಜಕೀಯ ಜೀವನದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಏರಲೆಂದು ಈ ಸಂದರ್ಭದಲ್ಲಿ ಹೇಳಿ.
ಹಾಗೂ ನಮ್ಮ ಮಾನ್ವಿ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬಿ.ವಿ. ನಾಯಕ ಸಾಹೇಬರ 58ನೇ ವಯಸ್ಸಿನ ಒಂದು ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಇಂದು ನಾವು ಅವರ ಅಭಿಮಾನಿ ಬಳಗ ಹಾಗೂ ಮಾನ್ವಿ ಮಂಡಲ ಬಿಜೆಪಿ ಪಕ್ಷ ವತಿಯಿಂದ ಈ ಅಂಧ ಮಕ್ಕಳ ಮತ್ತು ಎಲ್ಲ ಹಾಸ್ಪಿಟಲ್ಗಳಲ್ಲಿ ಒಂದು ಹಣ್ಣು ಹಂಪಲನ್ನು ವಿತರಿಸುವ ಮೂಲಕ ಆ ಒಂದು ಬಡವರು ಮತ್ತು ಎಲ್ಲ ಒಂದು ಜನರ ಒಂದು ಆಶೀರ್ವಾದ ಅವರಿಗಿರಲಿ. ಇನ್ನೂ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಆಯುರಾರೋಗ್ಯ ಮತ್ತು ರಾಜಕಾರಣದಲ್ಲಿ ಹೆಚ್ಚಿನ ಒಂದು ಅಧಿಕಾರ ಸಿಗಲಿ ಎಂದು, ಅವರಿಗೆ ಆಶೀರ್ವಾದ ಸಿಗಲಿ ಎಂದು ನಾವೆಲ್ಲರೂ ಆ ಒಂದು ಬಡ ಮಕ್ಕಳಿಗೆ ಈ ಒಂದು ಹಣ್ಣು ಹಂಪಲುಗಳನ್ನು ನೀಡುವ ಮೂಲಕ ಅವರಿಗೆ ಆಶೀರ್ವಾದ ಸಿಗಲಿ ಎಂದು ಆಶಿಸ್ತಾ ನಾವು ಕೂಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು.